ಬಂದಿರೋದು ಈಗ.
ಅವತ್ತು ಬಂದಿರೋದು, ಅವತ್ತಿನ ಬಂದಿರೋದು 2 ತಿಂಗಳಿಂದ ಕರ್ದಪ್ಪ.
ಒಳಗಡೆ ಕೂತ್ಕೊಳ್ತೈತೆ.
ಏ ಹಂಗದ ನೋಡಿ, ಸುತ್ಕೊಬಿಟ್ಟದೆ ಪಾಪ.
ಓ, ಎಲ್ಲಾಗೈತೆ
10 ನಿಮಿಷ ಗಾಡಿ ತಗೊಂಡ್ ಹೋಗ್ಬೇಕಾಗಿತ್ತು ಬರ್ತಡೆಗೆ ಬಿ. ಪಾಪ ಹತ್ತುವಾಗ
ನೋಡಿದ್ದು ಹತ್ತುವಾಗ ನೋಡಿದ್ರೆ ಇಲ್ಲ?
ಈ ಕಡೆಯಿಂದ ಬಂದೆ ಸರ್.
ದಾರಿಲಿ ಹೋಗೋರು ಯಾರೋ ನೋಡ್ಕೊಂಡಿರೋದಣ್ಣ.
ಕಾರ್ನವರು ನಿಲ್ಸಿ.
ಕಾರ್ನವ್ರು ನಿಲ್ಸಿ ಗಾಡಿ ಏನೋ
ಓ,
ನಾವು ಮನೆ ಬಿಟ್ಟಿದ್ದೆ ನಾನು.
ಹತ್ಬಿಟ್ಟದಂತೆ ಮೇಲೆ. ಗಾಡಿ ಏನೋ ಮೇಲೆ ಹತ್ಬಿಟ್ಟದ, ಹಿಂಗ್ ಬಡಿತಿತ್ತಂತೆಲ್ಲ. ರೋಡಲ್ಲಿ ಗಾಡಿಯಲ್ಲಿ ಹೋಯ್ತಿದ್ರಲ್ಲ, ಅವರೆಲ್ಲ ನಿಲ್ಸಿ ನಮ್ಮನ್ನ ಕೂಕೊಂಡ್ರು. ನಾವು ಮೇಲಿಂದ ಬಂದ ಮೇಲೆ ನಿಲ್ಸ್ಕೊಂಡು.
ಅದೇ ಆ ರೋಡಲ್ಲಿ ಇತ್ತ ಅದು?
ಹ್ಞೂ ಅಣ್ಣ, ಈ ಕಡೆ.
ಇಲ್ಲಿ
ಸರ್, ಇಲ್ಲಿಂದ ಏನೇ ಗೊತ್ತಾ, ಇಲ್ಲಿಂದ ಈ ಕಡೆ ಪಾಸ್ ಆಗ್ತಾ ಇತ್ತು. ಪಾಸ್ ಆಗ್ಬೇಕಾದ್ರೆ ಯಾರೋ ಹತ್ತಿಸ್ಬಿಟ್ಟಿದ್ದಾರೆ.
ಯಾರೋ ಹತ್ತಿಸ್ಬಿಟ್ಟಾರಲ್ಲ,
ಅದು ಪೇನ್ ಆಗ್ಬಿಟ್ಟು ನೆಲಕ್ಕೆ ಒಂದು ನಾಲ್ಕು ಸತಿ ಹೊಡೆದಿದೆ ಆ ಪೇನಿಗೆ.
ಹಿಂಗ್ ಬಡ್ದದೆ.
ಅದಾದ್ಮೇಲೆ ತಿರ್ಗಿ ಬಂದ್ಬಿಟ್ಟು ಬೈಕಿಗೆ ಹತ್ಬಿಟ್ಟಿದೆ.
ಗಾಬರಿಗೆ ಹತ್ಬಿಟ್ಟಿದೆ.
ಗಾಬ್ರಿಗೆ ಹತ್ಬಿಟ್ಟದೆ.
ಹೌದು ಹೌದು.
ಈ ಎತ್ತಗೂ ಜಾಗ್ಲಿಲ್ಲ. ನಾವು ಒನ್ ಅವರಿಂದ ಇಲ್ಲೇ ಕೂತಿದೀವಿ.
ನೀವು ಬರ್ರಮ್ಮ ಇತ್ತಲ್ಲಿ.
ಒನ್ ಅವರ್ ಆತ, ಭಯ ಆಗ್ಬಿಟ್ಟೈತೆ ಅದಕ್ಕೆ.
ಯಾರೋ ಹಸ್ಕೊಂಡು ಹೋಗ್ಬಿಡೋರಲ್ಲ, ಅದು ಪೇನ್ಗೆ ಬಂದು ಸುತ್ತಾಕೊಂಡ್ಬಿಟ್ಟಿದೆ.
ಗಾಬರಿ. ಹೌದು, ಗಾಬರಿ ಆಗುತ್ತೆ.
ತಪ್ಪಲಿ ಬೇರೆ ಎಲ್ಲಿದ್ದಾವಲ್ಲ.
ನಾಗರಹಾವು ತಾನೇನಾ?
ಗೋಧಿ ಸರ್ವಿಸ್.
ನಾಗರಾವ್ ನಾಗರಾವೇ.
ಸರ್, ಅದು ಗೋಧಿ
ಅಣ್ಣ, ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಏನು?
ಗೋಧಿ ನಾಗರ.
Snake Harish ಅಂತಾನೆ.
Snake Harish.
ರಾಮನಗರದವ್ರೇನಾ ಸರ್ ನೀವು?
ಆರಾಮ.
ಹಾ, ರಾಮನಗರ.
rescue ಮಾಡಿ ಎಲ್ಲಿ ಬಿಡ್ತೀರಾ? ವೈಲ್ಡಿಗೆ ಬಿಡ್ತೀರಾ?
ಫಾರೆಸ್ಟ್ ಏರಿಯಾ. ಹಾಂ,
ಸರ್ ಹುಷಾರು, ಹೆವಿ ಇದಿದೆ.
ಹೆಂಗೆ ತೆಗೆಯೋದು ಇದು?
ಅದು ಒಳಗೆ ಕೈ ಹಾಕ್ಬೇಕದು.
ಹಿಂಗೆ ತೆಗಿಬೇಕಾ?
ಹಾಂ ಸರ್, ಅಲ್ಲಿ ಕಲ್ಲ ಕೈ ಹಾಕ್ಬಿಡಿ, ಕೈ ಹಾಕ್ಬಿಡಿ ಫುಲ್ಲಿ.
ಇರಲಿ ಹೇಳಿ, ಹೆಂಗೆ ತೆಗಿ?
ಅವರು ಬಿಡಿ ಸುಮ್ಮನೆ ಅವರ ಇದಾಗಲಿ, ಅವ್ರಿಗೆ ಇವತ್ತು ಬರಲ್ಲ ಅವರು.
ಅವ್ರಿಗೇನು ಇಲ್ಲ, ಅವ್ರ ಕೈಲಿ ಹಿಡ್ಕೋತಾರೆ.
ಅಲ್ಲ, ಇರಲಿ.
ಅಲ್ಲಿಂದ ನೋಡಿ ಇಲ್ಲಿವರೆಗೂ ಬಂದು ನೋಡಮ್ಮ, ಸರಿಯಾಗದೆ.
ಗಾಡಿ ಅಷ್ಟು ಉದ್ದ ಐತೆ.
ಹಾಂ, ಫುಲ್ ಇದೆ ಸರ್ ಅದು.
ನೀಟಾಗಿ ತೋರ್ಸು.
ಅದ
ಅದೇ ಊಟ ಆಯ್ತಾ?
ಇನ್ನು 7ರಿಂದ 8 ವರ್ಷ ಆಗುತ್ತೆ ಸರ್ ಅದಕ್ಕೆ.
ಜಾಸ್ತಿ ಐತೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಅದು.
ಇನ್ನಿಲ್ಲ ಅವರು.
ಹೆಂಗ್ ನೋಡಮ್ಮ.
ಬರ್ರಮ್ಮ ನೀವು.
ಸೌಂಡ್ ಏನು ಸೌಂಡ್ ಬರ್ತದೆ ಸರ್ ಅದು? ಗಾಡ್,
ಕ್ರೇಜಿ.
ಏನಾರು ಹಾಕ್ಬಿಟ್ಟಿದ್ರೆ ಹೇಳಿ ಬೈ, ಅದು ಬೈಕ್ ಹತ್ಬೇಕಾದ್ರೆ.
ಅವ್ರಿಗೆ 10 ನಿಮಿಷ ಗಾಡಿ ತಗೊಂಡ್ ಹೋಗೋರು ಪಾಪ
ನಾವು ಬನ್ರಿ ರೀ, ನೋಡು ಎಷ್ಟು ಗಾತ್ರ ಇದೆ ನೋಡಿ ಬರ್ರಿ.
ಏಟಾಗಿದೆಯಾ ಅಣ್ಣ ಏನಾದರೂ?
ಏನೂ ಆಗಿಲ್ಲ.
ಗಾಡ್ ಏನಿದೆ ಬೈ ಅದು, ಹೆಚ್ಚು ಕಮ್ಮಿ ಆದ್ರೆ ಏನಾದ್ರು ನಾನು ಒಂದು ಹಾಫ್ ಅನ್ ಅವರು ಬೈಕ್ ನಂದ ಇದು ಎತ್ಕೊಂಡು ಹೋಗ್ಬೇಕಾಗಿತ್ತು.
ನಿಮ್ದ ಗಾಡಿ?
ಏನಾರು ಆಗ್ಬಿಟ್ಟಿದ್ರೆ ಕತೆ ಹಿಡಿಯೋದು ಪೂರ್ತಿ. ಏನ್ ಮಾಡ್ತಾ ಇರೋದು?
ನೋಡು ಬಿಡ್ತೈತೆ.
ನಮ್ಮ ಮಗ ಯಾರೋ ಗಾಡಿ ಹತ್ತಿಸ್ಕೊ ಹೊಂಟೋಗವ್ರೆ.
ಹಿಂಗೆ ಆಗ್ತದೆ.
ಹಿಂಗ್ ಬಡಿತಿತ್ತಂತೆ ಅದು.
ಏಟಾಗೈತಾ?
ಬ್ಯೂಟಿಫುಲ್ ನೋಡಿ, ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿ,
ಈಗ ಎಲ್ಲ ಗಾಡಿನೇ ಜಾಮ್ ಆಗೋದು ರೋಡಲ್ಲಿ. ಯಾವದೇ ಯಾವದೇ ಗಾಡಿಲಿ ಅನ್ಕೊಂಡು ಎಲ್ಲ ಪಾಪ ಹೇಳ್ಬಿಟ್ಟು ನಮ್ಮ ಮೇಲೆ ಅಡಿಗೆ ಹತ್ಬಿಟ್ಟು ಹೋದ್ರು.
ತುಂಬ ಸೈಜು.
ಏನು ಏಟಾಗಿರ ಅಷ್ಟೇ, ಏನು ಏಟಾಗಿ
ಆಗಿಲ್ವಾ? ಮತ್ತೆ ಯಾಕೆ ಬಡಿತಿತ್ತಂತೆ ನೆನ್ಪು
ಯಾವ ಕಲರ್ ಅಂದರೆ ನೋಡೋಕ್ಕೆ ಒಂಥರ ಖುಷಿ ನೋಡಿ.
ಚೂರು ಒಳಗಡೆ ಆಗ್ತದೆ ಗಾಡಿ.
ಇವೆಲ್ಲ ಈಚೆನೆ ಇತ್ತು ಮಗ, ಇಲ್ಲಿ ನಿಂತಿರ್ತಾವ ಅಲ್ಲಿ ಪಕ್ಕ. ಇಲ್ಲಿ ಹುಡುಗರು ನಿಂತವ್ರೆಲ್ಲ ಇಲ್ಲೇ ಇತ್ತು ಗಾಡಿ ಈಚೆನೆ.
ಹ್ಮ್. ಏನನ ನೋಡಿದ್ರೆ ಎತ್ಕೊಂಡೋಗಿದ್ರೆ ಅಷ್ಟೇ.
ನೋಡ್ದೆ ಪಾಪ ಹೋಗೋರು ಪಾಪ 10 ನಿಮಿಷಕ್ಕೆಲ್ಲ ಬರ್ತಡೆಗೆ ಹೋಗೋರು ಅಂತ.
ತುಂಬಾ ಕೋಪ ಐತೆ.
ಎಡೆ ನೋಡಿ ಎಷ್ಟು ಚೆನ್ನಾಗಿದೆ ಎಡೆ. ಎಡೆ ನೋಡಿ, ಎಡೆ ಹಿಂದೆ ಹಿಂದೆ ಎಡೆ ನೋಡಿ ಎಷ್ಟು ಚೆನ್ನಾಗಿದೆ ಎಡೆ. ಬ್ಲ್ಯಾಕಲ್ಲಿ
ಅಂಗಡಿ ಕ್ಲೋಸ್ ಅಣ್ಣ?
ಏನ್ ಚೆನ್ನಾಗ್ ಆಟ ಆಡ್ತದ ಅದು ಅಭಿ.
ಎಷ್ಟು ಚೆನ್ನಾಗಿದೆ ಎಡೆ ಮಾತ್ರ.
ವಿಡಿಯೋ ಊಟ ಮಾಡಿದ್ವಿ. ಅವ್ರಿಗೇನ ರೂಢಿ ಆಗದೆ, ಅವ್ರ ಫ್ರೆಂಡ್ ಮಾಡ್ಕೊಂಬಿಟ್ಟವ್ರೆ.
ಮಾಡ್ಕೊಬಿಟ್ಟವ್ರೆ.
ಹರೀಶಣ್ಣ ಎಂತೆಂತ ಹಿಡಿತಾರ ಅವ್ರಿಗೆ ಗೊತ್ತೇ. ಮತ್ತೆ ಇನ್ಸ್ಟಾದಲ್ಲಿ ನೋಡಿ, Snake HARISH ಅಂತ ಹೊಡಿ ಬರ್ತದೆ. ಎಂತೆಂತ ಹಿಡಿದಾರೆ. ನಮ್ಗಂತೂ ಎಷ್ಟೋ ಚೆನ್ನಾಗಿ ಚೆನ್ನಾಗಿ.
ಯಾಕೆ ಉಸಿರೇ ಬಿಟ್ಬಿಡ್ತಾ ಇದ್ದಾರೆ?
ತುಂಬಾ ರಿಸ್ಕಿ ಜಾಬ್ ಸರ್ ಇದು, ಹೆವಿ ರಿಸ್ಕಿ ಜಾಬ್. ಒಂದು ಸೆಕೆಂಡ್ ಯಾಮಾರ್ಬಿಟ್ರೆ ಏನ್ ಬೇಕಾದ್ರೂ ಪಾಸಿಬಿಲಿಟಿ ಇದೆ.
ಹಾಂ, ಆಕ್ಸಿಡೆಂಟ್ ಆಗೋದು. ಹೌದು, ಅಂದರೆ ನಾವು ಮತ್ತು ಹಾವು
ಹೌದಾ?
ಎದುರಿಗಿರ್ಬೇಕು ಕಣ್ಣು.
ಹೌದು, ಅಂದರೆ ಐ ಕಾಂಟ್ಯಾಕ್ಟ್ ಮೇನ್.
ಎಷ್ಟು ಜನ ಏನೇ ಮಾತಾಡಿದ್ರು ಫೋಕಸ್ ಮಾತ್ರ ಹಾವು ಮೇಲೆ ಇರಬೇಕು.
ಹೌದು, ಕರೆಕ್ಟ್.
ನನ್ನ ಫೋಕಸ್ಸು ನಾಲ್ಕು ಜನ ಹೆಣ್ಮಕ್ಳವ್ರೆ, ಗಂಡು ಮಕ್ಳವ್ರೆ, ನಾನು ನೋಡ್ತಾವ್ರೆ, ವೀಡಿಯೋ ಮಾಡ್ತಾವ್ರೆ, ಏನೋ ಸುಮ್ಮನೆ ಒಂದು ಪೋಸ್ ಕೊಟ್ಟರೆ ನಮ್ಗೆ ಆಕ್ಸಿಡೆಂಟ್ ಆಗೋದು.
ಹೌದು, ಕರೆಕ್ಟ್.
ಏನೇ ಇರಲಿ, ಎಂಥ ಹಾವೇ ಇರಲಿ, ಫೋಕಸ್ ಮಾತ್ರ ಹಾವು ಮೇಲೆ ಇರಬೇಕು.
ಅಂದರೆ I to eye contact ಇರಬೇಕು.
ಆಯ್ತು. ಅದಕ್ಕೇನು ಗೊತ್ತಿಲ್ಲ ಪಾಪ, ಅದಕ್ಕೇನು ಗೊತ್ತು, ನಾನು ಜೀವ ಉಳಿಸ್ಕೋಬೇಕು, ಜೀವ ಉಳಿಸ್ಕೋಬೇಕು ಅಂದರೆ ಅದು ಕಚ್ಬೇಕಷ್ಟೆ.
ಹ್ಞೂ, ಕರೆಕ್ಟ್ ಕರೆಕ್ಟ್. ಅಲ್ಲ, ನಾ ಇನ್ನೊಂದು ಸ್ವಲ್ಪ ಏನಾದ್ರು ಹಾಫ್ ಅನ್ ಅವರ್ ಬಿಟ್ಟಿದ್ರೆ ಅದೇ ಆಗ್ತಿತ್ತು ಲೆಕ್ಕಾಚಾರ. ಯಾವ ಮಾರಿದ್ರೆ.
ಪಾಪ 10 ನಿಮಿಷಕ್ಕೆ ಹೋಗ್ಬೇಕು.
ಅದಾಗೋದು ಬೇಡ, ದೇವರು ಒಳ್ಳೆಯವನು. ಅದೇ ನಾನು ಇಷ್ಟು ನನ್ನ ಸರ್ವೀಸಲ್ಲಿ ಒಂದು ಗಾಡಿಯಾಗಲಿ ಕಾರ್ಗಾಗಲಿ ಹತ್ತಬೇಕಾದ್ರೆ ನೋಡಿ, ಒಂದು ದೇವರು ಒಂದು ಸೂಚನೆ ಕೊಡ್ತಾನೆ, ಆ ಥರ ಒಂದು ಸೂಚನೆ ಇದು.
ದೇವ್ರ ಒಂದ್ ಸೂಕ್ಷ್ಮ ಕೊಡ್ತಾನೆ.
ಯಾರೋ
ಕರೆಕ್ಟ್,
10 ನಿಮಿಷ ಪಾಪ.
ಹೋಗುವಾಗ ನಿಮ್ಗೆ ಹೇಳ್ಬಿಟ್ಟು ಹೋದ್ರು, ಹಾವು ನಿಮ್ಮ ಗಾಡಿ ಒಳಗಿದೆ ಅಂತ ಅಲ್ವಾ?
ಹೌದು, ಕರೆಕ್ಟ್, ಹೌದು.
ಹಿಂಗೆ ಮನೆ.
ದೇವ್ರ ಹಂಗ ರೀತಿಲಾರ ದೇವ್ರ ಕಾಪಾಡ್ತಾನೆ ಮಾತ್ರ.
ಹೌದು, ನಾವು ನಂಬೇಕಷ್ಟೇ. ಅದೊಂದು. ನಿಮ್ಮ ಹೆಸರು?
ಸರ್, ಹರೀಶ್ ಅಂತ ಅಂದ್ಬಿಟ್ಟು.
ಓ, ನನ್ನ ಹೆಸರೇ.
ಸೇಮ್.
ಇವ್ರ ಹೆಸ್ರು ಹರೀಶ್.
Thank you sir,
ಖುಷಿ ಆಯ್ತಾ? ಸಮಾಧಾನ ಆಯ್ತಾ?
ಅಯ್ಯೋ
ತುಂಬ thanks. ಖುಷಿ ಅಂತ ಕೇಳ್ತೀನಿ ಸಾಗು.
ಹಾವು ಹೆಂಗಿತ್ತು? ಹಾವು ಹೆಂಗಿತ್ತು ಮೇಡಮ್?
ಅಯ್ಯೋ,
ನೀವು ನನಗೆ ಹಾವು ಹಿಡಿತಾರೆ ಭಯ ಆಗ್ತಾ ಇಲ್ಲ, ನೀವು ಕಿಸ್ತಾ ಇದ್ರೆ ನನ್ಗೆ ಅದೇ ಭಯ ಆಗ್ತಾ ಇತ್ತು.
ನಾನು ಒನ್ ಆಫ್ ನನಗೆ ನನ್ನ ಲೈಫಲ್ಲಿ ಇಲ್ಲ ಸರ್. ಇನ್ನೊಂದೇನು ಅಂದರೆ, ನಾನು
ಏನ್ ಚಿನ್ನೆ, ನಿಜ ತಾನೆ?
ಹೆಬ್ಬಾವುಗಳೆಲ್ಲ ಸುಮಾರು ನೋಡಿದೆ, ಹೆಬ್ಬಾವು ಮತ್ತು ಕಾಳಿಂಗವೆಲ್ಲ. ಬಟ್ ನಾಗರಾವಲ್ಲಿ one of the highest big snake ನಾನು ಇದನ್ನೇ ನೋಡಿದ್ದು ಫಸ್ಟ್.
ಅವ್ರ ಅದನ್ನೆಲ್ಲ ಕಾಳಿಂಗ ಸರ್ಪ ಎಲ್ಲಾ ತರಾನು ಹಿಡಿದಿರ್ತಾರೆ ಇನ್ಸ್ಟಾದಲ್ಲಿ.
ಹೌದಾ?
ಆದ್ರೆ ಈ ರೇಂಜಲ್ಲಿ ಇಷ್ಟು ಫೋರ್ಸ್ ಇದೆ ಅಂತ ಅಂದ್ಬಿಟ್ಟು.
ಹಾಂ,
ಒಂದ್ಸಲ ನಮ್ ನಾಗಣ್ಣ ನಮ್ಮ ಅಣ್ಣಾರ್ ಮನೆ.
ನಿಮ್ಮ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ಜಯಮ್ಮ.
ಜಯಮ್ಮ. ಚಿನ್ನಿ ನಿಂದು ಎಷ್ಟನೇ ಕ್ಲಾಸು?
ಚಿಂಚಲ.
ಏಯ್ತು. ಚೆನ್ನಾಗಿ ಓದ್ತಾ ಇದ್ದೀರಾ? ಚೆನ್ನಾಗಿ ಓದಿ. ಸರ್ ನಿಮ್ಮದು ಇಲ್ಲೇ ಇರೋದಾ?
ರವಿ ಅಂತ ಸರ್. ಬಿಡ್ತೀನಿ ನಾನು.
ಇದು ಐಶ್ವರ್ಯ, ಐಶ್ವರ್ಯ ರೈ.
ಐಶ್ವರ್ಯ.
ಫ್ಯೂಚರ್.
ಹಂಗೆ ಇದ್ದೀರಾ ಬಿಡಿ. ಯಾಕ ನಿಮ್ಮದು?
ಶೈಲಜಾ, ನಾನೇ ಕಾಲ್ ಮಾಡಿದ್ದಿತ್ತು.
ಶೈಲಜಾ. ಹೌದಾ? ಖುಷಿ ಆಯ್ತಾ?
ಅವ್ರು ನಿಮ್ದು ಇನ್ಸ್ಟಾಗ್ರಾಮ್, ನಾವು ನಿಮಗೆ ಇನ್ಸ್ಟಾಗ್ರಾಮ್ ಫಾಲೋವರ್ ಅಂತೆ, ನನಗೂ ಗೊತ್ತಿಲ್ಲ.
ಹೌದು, ಖುಷಿ. ನಾನು ಇನ್ಸ್ಟಾಗ್ರಾಮ್ ಫಾಲೋವರ್ ಸರ್, ಎಂತೆಂತ
ನಾನು ಸುಮಾರು
ನಾಗೇಶ್ ಅವ್ರ ತಂಗಿನಾರು ಬೇರತ್ತೆ.
ಹಿಡಿತೀರ ಎಲ್ಲ ನೋಡಿ ಲೈಕ್ ಮಾಡ್ತಿರ್ತೀವಿ. ಈಗ ಅದ್ ನೋಡಿದ್ಮೇಲೆ ಅಭಿಗ್ ಕಾಲ್ ಮಾಡಿ ಕೇಳ್ದೆ, ಕಳ್ಸು ಅಂತ. ಅದಕ್ಕೆ ಅವ್ನ್ ಕಾನ್ಫಿಡೆನ್ಸ್ ಹಾಕಿತ್ತು.
ಚೆನ್ನಾಗಾಯ್ತಾ?
ಹ್ಞೂ, ಅಯ್ಯೋ ತುಂಬಾ
ಚೆನ್ನಾಗಿ ಹಿಡಿದ್ವಾ?
ಅಯ್ಯೋ.
ಚೆನ್ನಾಗಿ ಹಿಡಿದ್ರಿ.
ನಮ್ಗೆ ಹಿಡಿಯೋಕೆ ಬರಲ್ಲ.
ನಾವ್ ಇಲ್ಲಿಗೆ ಎದ್ರುಕೋತೀವಿ, ನೀವು ಅಷ್ಟ್ ದೊಡ್ಡ ಹಾವೇ ಹಿಡಿತೀರ ಅಲ್ವಾ?
ಆಯ್ತು, ತುಂಬ ಖುಷಿ.
Thanks sir.
ಅದಂತೆ.
ಹೇಳು
ಅವಿನಾಶ್.
ತಾತ, ನಿಮ್ಮ ಹೆಸರು?
ರಾಮಣ್ಣ.
ಎಷ್ಟು ವಯಸ್ಸು?
ನಮಗೆ 78.
ನಾವು ನಿಮ್ಮಷ್ಟು ಇರಲ್ಲ ಬಿಡಿ, ನಾವಂತೂ ಈ ಪುಟ್ಟು ಏನಿಲ್ಲ.
ಮ್ಯಾಕ್ಸಿಮಮ್ 60+, below 60.
okay ಸ್ನೇಹಿತರೆ, ಜಯ ಆಂಜನೇಯ.
ಗಾಣ್ ಕಲ್ತಕ್ಕೆ ಒಂದು 2-3 ದಿವಸ ಬಂದು.
ಆಯ್ತು ಬನ್ನಿ.
ಸ್ನೇಹಿತರೆ, ಇದೊಂದು 220 ಬೈಕಲ್ಲಿ ಇದ್ದಂತಹ ಹಾವು. ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲರಿಗೂ ಜಯ ಆಂಜನೇಯ, ಶುಭರಾತ್ರಿ.